ಏನ್ ಮಾಡ್ತಿದ್ಯಾ?
ಕುಣಿತಿದ್ದೀನಿ.
ಅ, ನಾನು ನಿನ್ನನ್ನು ನಾಮಿನಿ ಮಾಡಿದ್ದೀನಿ.
ವಾವ್!
ಓಕೆ. ಹಲೋ, ಹಾ ಹೇಳು. ಹಾ
ಗೌರವ್ ಬುದ್ಧಿವಂತ ಆಗಿದ್ದಾನಲ್ವಾ? ಹೌದು, ನಿಜ. ಹೆದರ್ಕೋಬೇಡ, ನಾನು ನಿನ್ನ ಭವಿಷ್ಯನೇ. ಏನ್ ಹೇಳ್ತಿದ್ಯಾ? ನಂಬಲ್ವಾ? ಸರಿ ಕೇಳು. ಈಗ ನಮ್ಮ ಬುದ್ಧಿವಂತ ಗಂಡಂಗೆ ಸಾಕ್ ಸಿಗೋದಿಲ್ಲ.
ಅನು, ಸಾಕ್ಸ್ ಎಲ್ಲಿದೆ?
ವಾಲೆಟ್, ಕರ್ಚೀಫ್.
ವಾಲೆಟ್ ಎಲ್ಲೇ ಇಟ್ಟಿದ್ದೆ? ಈಗ ಈ ಟಾವಲ್ ಎಲ್ಲೋಯ್ತು?
ಇವಾಗ ಜೋರಾಗಿ ಕೂಗ್ಕೋತಾರೆ.
ಆ.
ಹೆದರ್ಕೋಬೇಡ, ಏನು ಏಟಾಗಿಲ್ಲ, ನಾಟಕ ಅಷ್ಟೆ. ಓ, ಹೆಲ್ತ್ಗೋಸ್ಕರ ಇಷ್ಟೆಲ್ಲ ಮಾಡ್ತೀಯ, ಫೈನಾನ್ಷಿಯಲ್ ಹೆಲ್ತ್ಗೋಸ್ಕರ ಏನೂ ಇಲ್ವಾ? ಇಲ್ಲಪ್ಪ, ನನ್ ಕೈಲಿ ಇನ್ವೆಸ್ಟ್ಮೆಂಟ್ ಎಲ್ಲ ಆಗಲ್ಲ. ಅಲ್ಲ, ಯೋಗ ಮಾಡ್ತಾ ಮಾಡ್ತಾ ನನ್ ಕೈಲಿ ಆಗಲ್ಲ ಅಂತಿದ್ಯಾ? I know, ಆದ್ರೆ ಇದೆಲ್ಲ ಶುರು ಮಾಡೋದಷ್ಟು ಸುಲಭ ಅಲ್ಲ. ಬಿ ಎಸ್ ಡಿ ಎಗಿಂತ ಸುಲಭ ಇನ್ನೇನೂ ಇಲ್ಲ. B S D A basic service demat account. ಇದ್ರಲ್ಲಿ ನಿಮ್ಮೆಲ್ಲ ಹೋಲ್ಡಿಂಗ್ಸ್, ಡೆಟ್ ಸೆಕ್ಯೂರಿಟಿ ಸೇರಿಸಿ ಹತ್ತು ಲಕ್ಷಕ್ಕಿಂತ ಕಮ್ಮಿ ಇದ್ರೆ ಆನ್ಯುಯಲ್ ಮೇಂಟೆನೆನ್ಸ್ ಚಾರ್ಜಸ್ ಝೀರೋ ಅಥವಾ ನೂರು ರೂಪಾಯಿವರೆಗೂ ಅಷ್ಟೇ. ಅಷ್ಟ್ ಕಮ್ಮಿನಾ? But I am still not sure. I know, ನಮ್ಗೆ ದುಡ್ಡಂದ್ರೆ ಅಷ್ಟು ಭಯ, but no stress. B S D A ನ SEBI ಬಿಗಿನರ್ಸ್ಗೆ ಇಂಟ್ರೊಡ್ಯೂಸ್ ಮಾಡಿರೋದು, ಹಾಗಾದ್ರೆ ನೋ ಪ್ರಾಬ್ಲಮ್. ಮತ್ತೆ ಫ್ಯೂಚರ್ ಅಲ್ಲಿ ನನ್ನ ನಾನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದೀನಿ, ಅದು ಹೌದು. ಆದ್ರೆ ನೀನು ಸರಿಯಾದ ಸಮಯಕ್ಕೆ ಸರಿಯಾದ ಹೆಜ್ಜೆ ಇಟ್ರೆ ಇದನ್ನ ಮೇಂಟೈನ್ ಮಾಡ್ಬೋದು. ಹಾಗಾದ್ರೆ ನಾಳೆ ಮಾಡೋ ಕೆಲ್ಸ ಇವತ್ತು, ಇವತ್ ಮಾಡೋ ಕೆಲ್ಸ ಈಗ್ಲೇ ಮಾಡ್ಬೇಕು. ನಿಮ್ಮ ನಾಳೆ ಕೂಡ ನಿಮಗ್ ಇದನ್ನೇ ಹೇಳೋದು, ಮಾಹಿತಿನೇ ಪರಿಣಾಮಕಾರಿ.